ನಮಸ್ತೆ ವೀಕ್ಷಕರೇ, ಇದು Megha News ಕ್ರೀಡಾ ವರದಿ. ಮೈಸೂರಿನ ಜೆಪಿ ನಗರದ ಡಾಕ್ಟರ್ ಪುಟ್ಟರಾಜು ಗವಾಯಿ ಕ್ರೀಡಾಂಗಣದಲ್ಲಿ ಜನವರಿ 9ರಿಂದ ಜನವರಿ 11ರವರೆಗೂ ನಡೆದ 3 ದಿನಗಳು ನಡೆದ ಸಿಬಿಪಿಎಲ್ ಸ್ಟ್ಯಾಂಡಿಂಗ್ಸ್ ಕಪ್ ಟೂರ್ನಮೆಂಟ್ನಲ್ಲಿ ಶ್ರೀಮಂತ ತಂಡ ಜಯಗಳಿಸಿ ದಾಖಲೆ ಬರೆದಿದೆ. ಈ ಟೂರ್ನಿಯನ್ನು ಉದ್ಘಾಟನೆ ಮಾಡಿದ ಪರಿಸರ ಪ್ರೇಮಿ ಹಾಗೂ ದಕ್ಷ ಕಾಲೇಜಿನ ಸಂಸ್ಥಾಪಕರಾದ ಜಯಚಂದ್ರ ರಾಜುರವರು ನೆರವೇರಿಸಿದ್ದರು. ಈ ಟೂರ್ನಿಯಲ್ಲಿ ಐದು ತಂಡಗಳು ಭಾಗವಹಿಸಿದ್ದವು. ಬೆಟ್ಟದ ಹೂವು, ಅವನಿ ಅಜಯ, ಮೈಸೂರು ರಾಯಲ್ಸ್, ಮೈಸೂರು ಯುವರಾಜ ಮತ್ತು ವಿಜೇತ ತಂಡವಾದ ಶ್ರೀಮಂತ ತಂಡಗಳು ಲೀಗ್ನಲ್ಲಿ ಸೆಣಸಾಡಿದವು. ಇದರಲ್ಲಿ ಎಲ್ಲ ಪಂದ್ಯಗಳನ್ನು ಶ್ರೀಮಂತ ತಂಡ ಜಯಗಳಿಸಿ 64 ಪಾಯಿಂಟ್ಗಳನ್ನು ಗಳಿಸಿ ಅಗ್ರಸ್ಥಾನಕ್ಕೇರಿತು. ನಡೆದ ಎಲ್ಲ ಪಂದ್ಯಗಳು ರೋಮಾಂಚನವಾಗಿದ್ದವು. ಟೂರ್ನಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಸುಮನ್ ರವರಿಗೆ ಮೋಸ್ಟ್ ವ್ಯಾಲ್ಯುಬಲ್ ಪ್ರಶಸ್ತಿ ದೊರೆಯಿತು. ಇವರ ಆಟಕ್ಕೆ ಕ್ರೀಡಾ ಪ್ರೇಮಿಗಳು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದರು. ಇದೇ ಸಂದರ್ಭದಲ್ಲಿ ಬೆಸ್ಟ್ ರಿಬೌಂಡ್ ಪ್ಲೇಯರ್ ಆಗಿ ಮೋಹಿತ್ ರವರಿಗೆ ಲಭಿಸಿತು. ಬೆಸ್ಟ್ ಶೂಟರ್ ಆಗಿ ಶ್ಲೋಕ್ ರವರಿಗೆ ಲಭಿಸಿತು. ಈ ಆಯೋಜಿಸಿದ
First trophy ಇಸ್ಕೊಳ್ಳಿ, ನಂತರ ಕೂತ್ಕೊಳ್ಳಿ. And the owner of the team is Mr. Priyaram and the coaches, assistant coaches Pradhan and coaches Divyanand, Dr.
Brijesh ಪಾಟೀಲ್ಗೆ ಕ್ರೀಡಾ ಪ್ರೇಮಿಗಳು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
Divyanand. What a fantastic display, man. ಎಲ್ಲ ಟೀಮ್ಗಳನ್ನು ಕೂಡ ಒನ್ ಸೈಡ್ ಅಲ್ಲಿ ಹೊಡೆದಿದ್ದಾರೆ. ಅದ್ಭುತವಾದಂತ display of basketball. I request Priyaram and Pradhan to join. Priyaram and Pradhan. And if you want, all the Shrimanta team can accompany. ಶ್ರೀಮಂತ ತಂಡ ಬರ್ಬೋದು. Champions of CBPL and the Fire Masters. Give a big round of applause. Jai Shrimanta. I request ಒಳ್ಳೆ ಪ್ಲೇಯರ್, ಅದ್ಭುತವಾಗಿ ಅವರ ತಂಡವನ್ನ ಮುನ್ನಡೆಸಿದ್ದಾರೆ. ಶ್ರೀಮಂತರವರು ಇವತ್ತು ಶ್ರೀಮಂತರಾಗಲಿಕ್ಕೆ ಕಾರಣ mister Suman. He also plays for Mahajana's College and Nationals.